ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾದಂಥ ಒಂದು ಸರ್ಪ ಮೂಲಿಕೆಗಳನ್ನ ತೋರಿಸ್ತಾ ಇದ್ದೀನಿ. ಈ ಸರ್ಪ ಮೂಲಿಕೆಗಳು ನೀವು ಎಲ್ಲೂ ನೋಡಿಲ್ಲ ಅಂಥ ಅದ್ಭುತವಾದಂಥ ಈ ಸರ್ಪ ಮೂಲಿಕೆಗಳು ನೋಡ್ತಾ ಇದ್ದೀರಾ. ನೋಡಿ ಯಾವ್ಯಾವ ಥರ ಇದೆ, ನೋಡೋಕ್ಕೆ ಒಂದು ಆನಂದ ಆಗುತ್ತೆ, ಯಾವ ರೀತಿಯಾಗಿದ್ದಾವೆ ಅನ್ನೋದು. ಸೇಮು ಹಾವಿನ ಥರನೇ ಇದೆ, ಈ ರೀತಿಯಾಗಿದ್ದಾವೆ ನೋಡಿ. ಇದರಲ್ಲಿ ಏನು ಹೆಚ್ಚು ಕಮ್ಮಿನೇ ಇಲ್ಲ, ಹಾವನ್ನ ಯಾವ ಯಾವ ರೀತಿಯಾಗಿದೆಯೋ ಅದೇ ಥರ ಇದೆ. ಅಂಥ ಅದ್ಭುತವಾದಂಥ ಒಂದು ಸರ್ಪ ಸಂಜೀವಿನಿ ಅಂತಾರೆ ಇದನ್ನು, ಸರ್ಪ ಸಂಜೀವಿನಿ ಅಂತಾರೆ. ನಮ್ಮ ಕಡೆ ಸಿಕ್ಕೋದಲ್ಲ ಇದು, ಇದೆಲ್ಲ ಮಹಾರಾಷ್ಟ್ರ ಕಡೆ ಸಿಕ್ಕುವಂಥದ್ದು. ಇದನ್ನು ಸರ್ಪ ಸಂಜೀವಿನಿ ಅಂತ ಆ ಕಡೆ ಅಂತಾರೆ, ಆದರೆ ಈ ಕಡೆ ಏನಂತಾರೋ ಅನ್ನೋದು ಗೊತ್ತಿಲ್ಲ. ಅದರಿಂದ ಇದನ್ನು ಸರ್ಪ ಸಂಜೀವಿನಿ ಅಂತಾರೆ. ಈ ಸರ್ಪ ಸಂಜೀವಿನಿನ ಯಾವ್ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಅಂದರೆ, ಇದನ್ನು ಇದು ಮತ್ತು ಮನೆಯಲ್ಲಿ ಹಾವುಗಳು ಹೊಡೆದಿರ್ತಾರೆ, ಹಾವಿನ ದೋಷ ನಿವಾರಣೆಗೆ, ಸರ್ಪದೋಷ ನಿವಾರಣೆಗೆ, ಮದುವೆ ಆಗಿರೋದಿಲ್ಲ, ಮತ್ತು ಮದುವೆ ಆಗದೆ ಸರ್ಪದೋಷದಿಂದ ಮದುವೆ ಆಗದೆ ಎಷ್ಟೋ ಜನ ನಲವತ್ತು ವರ್ಷ, ಮೂವತ್ತೈದು ವರ್ಷ, ನಲವತ್ತೈದು ವರ್ಷ ಹಿಂಗೆ ಮದುವೆ ಆಗದೆ ತಡೆಗಳಾಗ್ತಾ ಇದ್ದಾವೆ. ಅಂಥವ್ರಿಗೆಲ್ಲ ಇದು. ಮತ್ತು ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ. ಯಾಕೆ ಅಂದರೆ ಅವ್ರಿಗೆ ಸರ್ಪದೋಷ ಇರುತ್ತೆ. ಆ ಸರ್ಪದೋಷದಿಂದ ಅವ್ರಿಗೆ ಮದುವೆ ಆಗೋದಿಲ್ಲ. ಮತ್ತು ಆರೋಗ್ಯ ಸಮಸ್ಯೆ, ಚರ್ಮವ್ಯಾಧಿ, ಮತ್ತು ಅವರಿಗೆ ಹಲವಾರು ರೀತಿಯಲ್ಲಿ ತೊಂದರೆಗಳು ಈ ಥರ ಇರುವಂಥ ಇದಕ್ಕೆಲ್ಲ. ಮತ್ತು ಈ ಸರ್ಪದೋಷದಿಂದ ಕೆಲವರಿಗೆ ಬಡತನ, ಬಡತನ ಅಂದರೆ ಅಷ್ಟಿಷ್ಟಲ್ಲ, ಅಂಥ ಬಡತನ ಇರುತ್ತೆ ಅವ್ರಿಗೆ. ಏನು ಕೈ ಎತ್ತಲ್ಲ, ಬಾಯಿ ಎತ್ತಲ್ಲ, ಆ ರೀತಿಯಾಗಿ ಏನೇನೋ ಅವರು ಬದುಕಬೇಕು ಅಂತ ಏನೇನೋ ಮಾಡ್ತಾರೆ, ಆದ್ರೂ ಅವ್ರು ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ದರಿದ್ರ, ಒಂದೊತ್ತು ಊಟ ತಿಂದು ಇನ್ನೊಂದೊತ್ತಿಗೆ ಏನಪ್ಪ ಮಾಡೋದು ಅನ್ನೋ ಪರಿಸ್ಥಿತಿನಲ್ಲಿ ಇರ್ತಾರೆ. ಆಮ ಆ ರೀತಿಯಾಗಿರುತ್ತೆ. ಆಮೇಲೆ ಇದು ಆ ರೀತಿ ಒಂದು ಎಲ್ಲ ಥರ ರೀತಿಯಲ್ಲಿ ಈ ಸರ್ಪ ದೋಷದಿಂದ ಪಡೋವಂಥ ಕಷ್ಟಗಳು ಅಷ್ಟಿಷ್ಟಲ್ಲ. ಅದರಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇದೆಲ್ಲ ಒಂದು ನನಗೆ ಆ ದೇವರ ಆಶೀರ್ವಾದ ಅನಿಸುತ್ತೆ. ಇವೆಲ್ಲ ಇಂಥ ಮೂಲಿಕೆಗಳೆಲ್ಲ ನಾನು ನೋಡ್ತಾ ಇದ್ದೀನಿ ಅಂದರೆ ಆ ದೇವಿ ಆಶೀರ್ವಾದನೇ. ಅದರಿಂದ ಇಂಥವೆಲ್ಲ ನಿಮಗೂ ತೋರಿಸ್ಬೇಕು, ಇದು ನಿಮಗೂ ತೋರಿಸಿ ಇದನ್ನಿಂದ ಒಳ್ಳೆಯದಾಗಬೇಕು ಅನ್ನೋದಕ್ಕಾಗಿ ನಾನು ನೋಡಿ ಇದನ್ನು ನೋಡಿ ಯಾವ ರೀತಿಯಾಗಿದೆ. ಇದು ಒಬ್ಬರು ದೊಡ್ಡ ಗುರುಗಳನ್ನು ಕೂಡ ಇದನ್ನು ವೇದಿಕೆ ಮೇಲೆ ತೋರಿಸಿದ್ರು, ಗೊತ್ತಿದೆಯೇನೋ ಎಲ್ಲ ಜನಗಳು ನೋಡ್ತಾ ಇರ್ತೀರ. ಇದನ್ನು ಸಂಜೀವಿನಿ ಇಟ್ಟು ಇದು ಸುತ್ತುತ್ತೆ ನೋಡಿ ಅಂತ ಇದು ಹೇಳುತ್ತು ಹೇಳಿದ್ರು. ಅದರಿಂದ ಅದೇ ರೀತಿಯಾದಂಥ ಒಂದು ಇದು ಸರ್ಪ ಸಂಜೀವಿನಿ ಅಂತ. ಈ ಸರ್ಪ ಸಂಜೀವಿನಿನ ನಾವು ಯಾವ ರೀತಿ ಬೇಕಾದರೂ ಬಳಸ್ಕೋಬೋದು. ಇದನ್ನು ಯಾವ ರೀತಿ ಬೇಕಾದರೂ ಬಳಸ್ಕೋಬೋದು ಅಂದರೆ ಯಾವ್ಯಾವ ರೀತಿ ನಾವು ಇವಾಗ ಮನೆ ಅಲ್ಲಿ ನಾವು ಒಂದು ಮನೆಯಲ್ಲಿ ನಿಧಿ ಇರುತ್ತೆ ನಿಧಿ ಇರುತ್ತೆ. ಆ ನಿಧಿ ಕೆಲವ್ರು ಏನು ಮಾಡ್ತೀರಾ, ಅದನ್ನು ನಿಧಿ ಇದೆ ಅಂದ ತಕ್ಷಣವೇ ತೆಗಿಯೋಕ್ಕೆ ಹೋಗ್ತೀರಾ. ತೆಗಿಯೋಕ್ಕೆ ಹೋಗೋದು, ಅಲ್ಲಿ ನಾನಾ ವಿಧದಂಥ ತೊಂದರೆಗಳು ಬರೋದು, ಬಂದು ಕಷ್ಟಗಳು ಬರುತ್ತೆ. ಆ ನಿಧಿನ ಯಾವ ರೀತಿಯಾಗಿ ಬಲತ್ವಾರು ಬಲಾತ್ಕಾರವಾಗಿ ನೀವು ಹೋಗಿ ಒಬ್ಬರನ್ನ ಹೋಗಿ ಕೂತಿರೋರನ್ನ ಎಳ್ಕೊಂಡು ಬರೋ ಥರ ಆಗೋಗ್ಬಿಡುತ್ತೆ. ಆ ನಿಧಿನ ತೆಗಿಯೋಕ್ಕೆ ಹೋಗ್ತಿರಲ್ಲ, ಹಿಂಸೆ ಮಾಡಿ ತಾನಾಗಿ ತಾನು ಒಲಿದು ಬಂದರೆ ನೀವು ಸ್ಥಿರವಾಗಿ ಶ್ರೀಮಂತರಾಗ್ತೀರ. ಇಲ್ಲ ಅಂದರೆ ನೀವು ತಾನಾಗಿ ಎಳ್ಕೊಂಡು ಬಂದು ಮನೇಲಿ ಕೂಡಾಕಿದ್ರಿಂದ ಶಾಪಕ್ಕೆ ಗುರಿ ಆಗ್ತೀರ. ಇದೊಂದು ಸ್ವಲ್ಪ ತಿಳ್ಕೊಳ್ಳಿ. ಅದರಿಂದ ಎಲ್ಲೆಲ್ಲಿ ನಿಧಿ ಇರುತ್ತೋ ಆ ನಿಧಿ ಇರೋ ಜಾಗದಲ್ಲಿ ಈ ಈ ಸರ್ಪ ಸಂಜೀವಿನಿನ ಪೂಜೆ ಮಾಡೋದ್ರಿಂದ ತಾನಾಗೇ ಆ ನಿಧಿ ನಿಮಗೆ ಬಂದು ಸೇರ್ ಕೈ ಸೇರುತ್ತೆ. ಅಂಥ ಒಂದು ಅದ್ಭುತವಾದಂಥ ಈ ಸರ್ಪ ಸಂಜೀವಿನಿ ಮೂಲಿಕೆ. ಇದರಿಂದ ಇನ್ನೂ ಹಲವಾರು ಕಾ ರೀತಿಯಲ್ಲಿ ನೀವು ಸಿದ್ಧಿ ಮಾಡ್ಕೋಬೋದು. ಈಗ ದೇವಾಲಯಗಳಿಗೆ ಜನಗಳು ನಾನಾ ವಿಧದಲ್ಲಿ ಕಟ್ಟುಗಳು ಕಟ್ತಾರೆ. ಕಟ್ಟುಗಳು ಕಟ್ಟಿ ನಾನಾ ರೀತಿಯಾಗಿ ಜನಗಳನ್ನ ಬರ್ದಂಗೆ ಪೂಜೆ ನಡೀದಂಗೆ ಮಾಡ್ತಾರೆ. ಅದರಿಂದ ಅದು ಮಂತ್ರ ತಂತ್ರಗಳಿಂದ ಮಾಡ್ತಾರೆ. ಈ ಸರ್ಪ ಸಂಜೀವಿನಿಂದ ಯಾರೂ ಕಟ್ಟು ಕಟ್ಟೋಕ್ಕಾಗಲ್ಲ, ಯಾರೂ ಇದು ಮಾಡ ಯಾಕೆ ಅಂದರೆ ಇದೊಂದು ಮೂಲಿಕೆ. ಇದನ್ನು ಯಾವ ರೀತಿ ಅಂತ ಹೆಸ್ರು ಹೇಳಿ ಅವರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ನೂರಾರು ಹೆಸರುಗಳಿರ್ತವೆ. ಆ ಹೆಸ್ರನ್ನ ತಗೊಂಡು ಅವರು ಮಾಡೋಕ್ಕಾಗೋದಿಲ್ಲ. ಅದ್ರ ಬಗ್ಗೆ ಅದರ ಅದರದ್ದು ಏನು ಜಾತಕ ಅನ್ನೋದು ಅವ್ರಿಗೆ ತಿಳಿದಿದ್ರೆ ಅದನ್ನು ಅವ್ರು ಏನಾದರೂ ಒಂದು ಮಾಡ್ತಾರೆ. ಆದರೆ ಅದು ತಿಳಿದಿರೋದಿಲ್ಲ ನೋಡಿ. ಇದರಿಂದ ಇದನ್ನು ಒಂದು ರೀತಿಯಲ್ಲಿ ದೇವಸ್ಥಾನಗಳಲ್ಲಿ ಇದನ್ನು ಇಟ್ಟು ಮನೆ ಆ ಆ ಸ್ಥಳದಲ್ಲಿ ದಿಗ್ಬಂಧನೆ ಮಾಡಿ ಇದನ್ನು ಅಲ್ಲಿ ಪೂಜೆ ಮಾಡೋದ್ರಿಂದ ದೇವತೆಗಳು ಅಲ್ಲಿ ಬಂದು ಸ್ಥಿರವಾಗಿ ನಿಂತು ಮಾತಾಡ್ತಾರೆ. ನೋಡಿ, ಸೇಮ್ ಹೆಂಗೆ ಹಾವಿನ ಎಡೆ ಇದೆಯೋ ಅದೇ ರೀತಿಯಾಗಿದೆ. ನೋಡಿ, ಎಡೆ ಹಾಕ್ಕೊಂಡು ಹೆಂಗೆ ಕುತ್ಕೊಂಡಿದೆಯೋ ಅದೇ ರೀತಿಯಾಗಿ ಇದು ಕುತ್ಕೊಂಡಿದೆ. ಇವೆಲ್ಲ ಸಾಮಾನ್ಯವಾದ ವಸ್ತು ಅಂತ ತಿಳ್ಕೊತೀರಾ, ಇದನ್ನು ಯಾರನ್ನ ಮಾಡಿರೋದು ಅಂದ್ಕೊತೀರಾ? ಇದನ್ನು ಇಲ್ಲ, ಇದು ಒಂದು ಮೂಲಿಕೆ. ನೀವು ಕೈ ಹಿಡಿದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಈ ರೀತಿಯಾದಂಥ ನೋಡಿ ಮೂಲಿಕೆ. ಇದನ್ನು ಇದನ್ನು ಯಾವ ರೀತಿ ಇದೆ ಅಂತ ನೋಡಿ. ಇದನ್ನು ಅಂತಹ ಅದ್ಭುತವಾದಂಥ ಒಂದು ಮೂಲಿಕೆ. ಇದನ್ನು ದೇವಸ್ಥಾನದಲ್ಲಿ ಯಾರು ಸರ್ಪ ದೇವತೆ ಆಗಿರ್ತಾಳೋ, ಎಲ್ಲ ದೇವತೆಗಳು ಅಷ್ಟೇ ತಲೆ ಮೇಲೆ ಸರ್ಪಗಳನ್ನ ಹೊತ್ಕೊಂಡಿರ್ತಾರೆ, ಸರ್ ಸರ್ಪಗಳನ್ನ ಇಟ್ಕೊಂಡಿರ್ತಾರೆ. ಅಂಥ ಒಂದು ರೀತಿ ಇರೋಂಥ ದೇವತೆಗಳಲ್ಲಿ ಜಾಗದಲ್ಲಿ ನಾವು ಇದನ್ನು ಪೂಜೆ ಮಾಡೋದ್ರಿಂದ ಅಲ್ಲಿ ಜನಗಳಿಗೆ ಮಾಡೋವಂಥ ತೊಂದರೆಗಳು ಅದೆಲ್ಲ ಅಲ್ಲಿ ತಾಯಿ ತಡೆಗಟ್ಟುತ್ತೆ. ಈ ಸರ್ಪ ಸಂಜೀವಿನಿ ಮೂಲಿಕೆ ಸರ್ಪ ದೇವತೆಗಳು ನಮಗೆ ಅಲ್ಲಿ ಜನಗಳನ್ನ ಆಕರ್ಷಣೆ ಬರುತ್ತೆ. ಇದಕ್ಕೆ ಮಂತ್ರ ಇದೆ, ಮ ಮೂಲ ಮಂತ್ರ ಇದೆ. ಈ ಮೂಲ ಮಂತ್ರ ಜಪಿಸ್ಕೊಂಡು ನಾವು ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಿಕೊಂಡು ನಾವು ಅಲ್ಲಿ ಸಿದ್ಧಿ ಮಾಡ್ತಾಯಿದ್ರೆ ಇದರಲ್ಲಿ ಒಂದು ಹಲವಾರು ರೀತಿಯಾದಂಥ ತಿರುವುಗಳು ಕಾಣುತ್ತೆ ನಮಗೆ. ಇದರಿಂದ ನಮಗೆ ಎಲ್ಲ ರೀತಿಯಾದಂಥ ಸರ್ಪ ದೋಷಗಳೆಲ್ಲ ನಿರ್ವಾರ ನಿವಾರಣೆ ಆಗಿ ನಮಗೆ ಮುಂದೆ ದಾರಿ ಸಿಗುತ್ತೆ. ಇದರಿಂದ ಈಗ ಯಾವ್ಯಾವ ರೀತಿಯಲ್ಲಿ ಆತ್ಮಗಳು, ಮ ನಾಗ ಆತ್ಮಗಳು ಅದು ಇದು ಅಂತ ಹೇಳ್ತಾರೆ, ಅದನ್ನೆಲ್ಲ ಇದ್ರೂ ಕೂಡ ಇದರಿಂದ ಸರಿ ಮಾಡ್ಬೋದು ಅಂತ ಒಂದು ಅದ್ಭುತ. ಇದರಲ್ಲಿ ಇನ್ನೂ ಹಲವಾರು ರೀತಿಯಲ್ಲಿದ್ದಾವೆ ನೋಡಿ. ಇದು ನಮಗೆ ಇವತ್ತು ದೊರೆತಿರೋದೇ ನನ್ನ ಅದೃಷ್ಟ ಅಂದ್ಕೊತೀನಿ. ಇದನ್ನು ನೋಡಿದಾಗಿಂದ ನನಗೆ ನಿಮ್ಗೆ ಯಾವಾಗ ತೋರಿಸ್ತೀನಿ, ನಿಮ್ಗೆ ಯಾವಾಗ ತಿಳಿಸ್ತೀನಿ ಅನ್ನೋ ಒಂದು ಆನಂದದಲ್ಲಿ ನನಗೆ ಇದ್ದೀನಿ ಇವಾಗ. ನೋಡಿ, ಇದು ನೋಡಿ, ಸೇಮ್ ಹಾವಿನ ಮೂತಿನೇ, ಹಾವು ಎಡೆನೇ ನೋಡಿ. ಇದೆಲ್ಲ ನಿನ್ನೆ ಇದನ್ನೆಲ್ಲ ಪೂಜೆ ಮಾಡಿ ಇದಕ್ಕೆಲ್ಲ ನಾನು ಪ್ರಾಣ ಪ್ರತಿಷ್ಠೆ ಮಾಡಿ ಇದನ್ನೆಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಇದನ್ನು ಹಲವಾರು ರೀತಿಯಲ್ಲಿ ಇದ್ದಾವೆ ನೋಡಿ. ಇದನ್ನು ಒಂದು ರೀತಿಯಲ್ಲಿ, ಇದು ಒಂದು ರೀತಿ ಇದೆ, ಎಲ್ಲ ಒಂದು ಒಂದು ರೀತಿ. ಇದರಿಂದ ಇನ್ನೂ ನೂರಾ ಒಂದು ರೀತಿ ಕಾರ್ಯಗಳು ಮಾಡ್ಬೋದು. ನಿಮಗೆ ಇವೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇವೆರಡು ಹಾವು ಎಣ್ಕೊಂಡಂಗೆ, ಎರಡು ನಾಗರಾವುಗಳು ಎಣ್ಕೊಂಡಂಗೆ ಎಣ್ಕೊಂಡಿದೆ ನೋಡಿ. ಎರಡು ನಾವ್ ನಾಗರಾವುಗಳು ಹೆಂಗೆ ಸುತ್ತಕೊಳ್ಳುತ್ತೋ ಹಂಗೆ ಸುತ್ತಕೊಂಡಿದೆ. ಇದೆಲ್ಲ ಮನುಷ್ಯರು ಮಾಡೋವಂಥದ್ದಲ್ಲ, ಇದು ಇದು ಪರಿಸರದಲ್ಲಿ ಬಂದಿರೋಂಥ ಒಂದು ಮೂಲಿಕೆಗಳು. ಇವು ಮಹಾಶಕ್ತಿವಂತ ಮೂಲಿಕೆಗಳು. ಈ ಮೂಲಿಕೆಗಳಿಟ್ಕೊಂಡು ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಇದನ್ನು ನೀವು ದಂಡವಾಗಿ, ಮಂತ್ರದಂಡವಾಗಿ ಇಟ್ಕೊಂಡು ಜಪ ಮಾಡ್ತಾಯಿದ್ರೆ ನೀವು ಅದ್ಭುತವಾದಂಥ ಶಕ್ತಿವಂತರಾಗ್ತೀರ. ಈ ಶಕ್ತಿನೇ ಅರ್ಧ ನಿಮಗೆ ತುಂಬುತ್ತೆ. ಈ ಮಂತ್ರದಂಡ ನಿಮ್ಮ ಕೈನಲ್ಲಿದ್ದರೆ ನೀವು ನಿಮ್ಮ ದೈವ ಶಕ್ತಿ ಇದರಲ್ಲಿ ಸಂಪೂರ್ಣವಾದಂಥ, ನಿಮಗೆ ಯಾವ ರೀತಿಯಾದಂಥ ಯಾರು ನಿಮಗೆ ಗುರು ಅನ್ನೋ ರೀತಿಯಲ್ಲೇ ಇದಿರೋದಿಲ್ಲ, ಅದಾಗೆ ಅದೇ ನಿಮಗೆ ದಾರಿ ತೋರುತ್ತೆ ಇದು. ಆ ಯಾಕೆ ಅಂದರೆ ಅದರ ಮಂತ್ರಶಕ್ತಿ, ದೈವಶಕ್ತಿ ಅದಿದ್ದಾಗ ನಿಮಗೆ ಹಲವಾರು ರೀತಿಯಲ್ಲಿ ಮಾರ್ಗ ತೋರುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಎರಡು ನಾಗರಾವುಗಳು ಸುತ್ತಕೊಂಡಂಗೆ, ಎರಡು ಸರ್ಪಗಳು ಸುತ್ತಕೊಂಡಂಗಿದೆ, ನೋಡ್ತಾ ಇದ್ದೀರಲ್ಲ.
ಇದು ಈ ಥರ ಇದೆ. ಇದರದ್ದು ನೋಡಿ, ಇದು ಬ್ರಹ್ಮದಂಡೆ. ಇದನ್ನು ನಾವು ದಂಡನ ಇಟ್ಕೊಂಡು ಇದನ್ನು ನಾವು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ನೋಡಿ ನೋಡಿ ನೋಡ್ತಿದ್ದೀರಲ್ಲ, ಇದನ್ನು ಸೇಮ್ ದಂಡನೇ ಇದು ಎಲ್ಲ ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ದಂಡ ದಂಡಗಳು. ಇದನ್ನು ನೀವು ಇಟ್ಕೊಂಡು, ಇವೆಲ್ಲ ಆಗಿನ ಕಾಲದಲ್ಲಿ ಮಂತ್ರವಾದಿಗಳು ಈ ದಂಡಗಳನ್ನ ಇಟ್ಕೊಂಡು ಜಪ ಮಾಡ್ತಿದ್ರು. ಈ ಜಪ ಮಾಡಿ ಅವರು ಸಾಧನೆ ಮಾಡ್ತಿದ್ರು. ಈ ದಂಡಗಳಿಂದ ಅವರು ತಪಸ್ಸು ಮಾಡ್ತಿದ್ರು. ಈ ದಂಡಗಳಿಂದ ಅವರು ಏನು ಬೇಕೋ ಪಡಿತಾಯಿದ್ರು. ಯಾಕೆ ಅಂದರೆ ಈ ಶಕ್ತಿನೇ ಅಪಾರವಾಗಿರುತ್ತೆ. ನಾವು ಇದನ್ನ ಹಿಡ್ಕೊಂಡು ನಾವು ಜಪ ಮಾಡ್ತಾ ಇದ್ವಿ ಅಂದರೆ ನಮ್ಮ ಸುತ್ತಮುತ್ತಲು ಯಾವ ದುಷ್ಟ ಶಕ್ತಿಗಳು ನಮ್ಮನ್ನು ತಾಕೋದಿಲ್ಲ, ನಮ್ಮನ್ನು ಯಾವುದು ಮುಟ್ಟೋದಿಲ್ಲ. ಅಂಥ ಶಕ್ತಿ ಪವರ್ ಇದರಲ್ಲಿರುತ್ತೆ. ಅದರಿಂದ ನಿಮಗೆ ಇವೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇವೆಲ್ಲ ನೀವು ನೋಡಬೇಕು, ಇದರ ಮಹಿಮೆ ತಿಳ್ಕೋಬೇಕು ಅನ್ನೋದಕ್ಕಾಗಿ ನೋಡಿ ತಿಳಿಸ್ತಾ ಇದ್ದೀವಿ. ಇವೆಲ್ಲ ಸಾಧಾರಣವಾದ ವಸ್ತು ಅಂತ ತಿಳ್ಕೊಬೇಡಿ. ನೋಡಿ, ಯಾವ ರೀತಿಯಾಗಿ ಹಾವು ಸುತ್ಕೊಂಡಂಗಿದೆಯೋ ಹಂಗೆ ಸುತ್ತಕೊಂಡು ಇದನ್ನು ದಂಡ ಮಾಡಿಕೊಂಡು ನಾವು ಜಪ ಮಾಡಿ ದೇವಸ್ಥಾನಗಳಲ್ಲಿ ಇಟ್ವಿ ಅಂದರೆ ಯಾವ ಭೂತ ಪ್ರೇತ ಯಾವ ಮಾಟ ಮಂತ್ರಗಳು ಬರೋದಿಲ್ಲ. ನಾವು ಮಂತ್ರ ಹೇಳುವಾಗ ಈ ದಂಡ ಇಟ್ಕೋಬೇಕು. ದಂಡ ಇಟ್ಕೊಂಡು ನಾವು ದೇವಿ ಮುಂದೆ ಇಟ್ಟರೆ ಯಾವ ದೇವಿಗಾದ್ರೂ ಸರ್ಪಗಳು ಇದ್ದೇ ಇರ್ತವೆ. ಆ ತಾಯಿಗೆ ಸರ್ಪ ಸ್ವರೂಪಿಣಿ ಅವಳು, ಯಾವಾಗಲೂ ಮುಡಿನಲ್ಲಿ ಸರ್ಪಗಳಿದ್ದೇ ಇರ್ತಾರೆ. ಆ ಸರ್ಪ ದೇವತೆಗಳನ್ನ ನಾವು ಆಚರಣೆ ಮಾಡೋದ್ರಿಂದ ನಮಗೆ ಬಂದಂಥ ಜನಗಳಿಗೆ ಕಷ್ಟ ಪರಿಹಾರ ಆಗುತ್ತೆ, ನಮ್ಮ ಕುಟುಂಬನೂ ಸಮ್ ಸಮೃದ್ಧಿಯಾಗಿ ಬೆಳೀತೈತೆ, ನಮ್ಮ ಸಂತಾನಗಳು ಅಭಿವೃದ್ಧಿ ಆಗ್ತವೆ, ನಮ್ಮ ಸಂತಾನಗಳಲ್ಲಿ ಯಾವ ದೋಷಗಳು ಇರೋದಿಲ್ಲ. ಅದರಿಂದ ಈ ಸಂಜೀವಿನಿ ನಾಗ ಸಂಜೀವಿನಿ ನಾಗ ದೇವತೆಗಳನ್ನ ಪೂಜೆ ಮಾಡೋದ್ರಿಂದ ನಮಗೆ ಯಾವ ದೋಷ ಯಾವ ಸಂಕಟಗಳು ಯಾವುದನ್ನು ನಮಗೆ ಬಂದು ನಮಗೆ ನಮಗೆ ಸೇರೋದಿಲ್ಲ. ಇದನ್ನು ದಂಡ ಇಟ್ಕೊಂಡು ನಾವು ಜಪ ಮಾಡಿ ಜಪ ಮಾಡಿ ದೇವಿ ಪಕ್ಕದಲ್ಲಿ ಇಟ್ವಿ ಅಂದರೆ ಆ ದೇವಿಗೆ ನಾವು ಮಾಡೋ ಅಂಥ ಶಕ್ತಿ ಮಂತ್ರಗಳು ಆ ದೇವಿನಲ್ಲಿ ಹವಾನೆ ಆಗ್ತಾ ಇರುತ್ತೆ. ಆವಾಗ ನಾವು ನಮ್ಮ ನಮ್ಮ ಶತ್ರುಗಳು ಏನೇ ಕುತಂತ್ರ ಮಾಡಿದ್ರೂ ಆ ಬ್ರಹ್ಮ ಆ ದಂಡ ಇರೋವರೆಗೂ ಆ ದಂಡನ ಯಾರೂ ಭಿನ್ನ ಮಾಡೋಕ್ಕಾಗೋದಿಲ್ಲ. ದೇವ್ರನ್ನ ಕಟ್ ಮಾಡ್ಬೋದು, ದೇವ್ರನ್ನ ಇದು ಮಾಡ್ಬೋದು, ಆದರೆ ಆ ದಂಡನ ಕಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಆ ದಂಡಕ್ಕೆ ಏನು ಹೆಸರಿದೆ ಅಂತ ಅವರು ತಿಳ್ಕೊಂಡು ಮಾಡೋಕ್ಕಾಗಲ್ಲ. ಇದನ್ನೊಂದು ತಿಳ್ಕೊಳ್ಳಿ. ಇದಕ್ಕೆ ಹಲವಾರು ನೂರಾರು ಹೆಸರುಗಳಿದ್ದಾವೆ. ನಾನು ನಾಗ ಸಂಜೀವಿನಿ ಅಂತ ಹೇಳಿದ್ದೀನಿ ಅಷ್ಟೇ, ನಾಗ ಸಂಜೀವಿನಿ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ಇನ್ನೂ ನೂರಾರು ಹೆಸರುಗಳಿರ್ತವೆ. ದೇವತಾ ಮೂಲಿಕೆಗಳ ರಹಸ್ಯ ನಮಗೂ ತಿಳಿದಿಲ್ಲ, ಆದರೆ ತಿಳಿದಿರೋದು ಎರಡು ಮೂರು ನಾವು ಹೆಸರು ಹೇಳ್ಬೋದು ಅಷ್ಟೇ ವಿನ ಇದನ್ನ ಹೆಸರು ಹೇಳಿ ಅವರು ಕಟ್ ಮಾಡೋಕ್ಕಾಗೋದಿಲ್ಲ. ಇದನ್ನು ಮಾತ್ರ ತಿಳ್ಕೊಳ್ಳಿ. ಸ ಮೂಲಿಕೆಗಳನ್ನ ಯಾರೂ ಕಟ್ ಮಾಡೋಕ್ಕಾಗೋದಿಲ್ಲ. ಮೂಲಿಕೆಗಳು ಮರೆ ಒಕ್ಕಿದ್ವಿ ಅಂದರೆ ನಾವು ಧನ್ಯರಾಗ್ತೀವಿ ಪ್ರಿಯ ವೀಕ್ಷಕರೇ.
ಹಲವಾರು ರೀತಿಯಲ್ಲಿ ಇದ್ದಾವೆ ಮೂಲಿಕೆಗಳು. ಇಂಥ ಮೂಲಿಕೆಯಿಂದ ಮಾಡಬೇಕು ನಾವು ಕಟ್ಟು ಅಂತ ಯಾರೂ ಮಾಡೋದಿಲ್ಲ. ಅದರಿಂದ ನಾವು ಅದನ್ನು ತಿಳ್ಕೊಂಡು ಈ ಮೂಲಿಕೆಗಳನ್ನ ಇಟ್ಟು ನಾವು ಮಾಡೋದ್ರಿಂದ ದೇವಸ್ಥಾನಗಳಲ್ಲಿ ಯಾವ ಕಟ್ಟು ಕಾವಲುಗಳು ನಡೆಯೋದಿಲ್ಲ. ಅಲ್ಲಿ ಏನೇ ಮಾಡಿದ್ರೂ ಅವ್ರಿಗೆ ರಿವರ್ಸ್ ಹೊಡಿತೈತೆ. ದೇವಸ್ಥಾನದಲ್ಲಿ ರಿವರ್ಸ್ ಹೊಡೆದು ಅವ್ರ ಮನೆ ನಮಗೆ ಜನ ಆಕರ್ಷಣೆ ಆಗ್ತಾ ಇರುತ್ತೆ. ನೀವು ಯಾವ ಮಂತ್ರ ಜಪ ಮಾಡ್ತೀರಾ, ಜನ ಆಕರ್ಷಣೆ ಮಾಡ್ತೀರಾ, ನಿಮ್ಮ ದೇವಿ ಮಂತ್ರ ಜಪ ಜಪ ಮಾಡ್ತೀರಾ, ಇನ್ಯಾವುದು ಮಾಡ್ತೀರೋ, ಯಾವುದು ಮಾಡಿದ್ರೂ ಅದರಲ್ಲಿ ಅತಿ ಶೀಘ್ರವಾಗಿ ಸಿದ್ಧಿಯಾಗಿ ಮಂತ್ರಶಕ್ತಿ ಅದರಲ್ಲಿ ಹವಾನೆ ಆಗುತ್ತೆ. ನೋಡಿ, ಇದೊಂದು ಬೇರು, ಇದು ದೊಡ್ಡದ ಆಕಾರವಾಗೂ ಬರುತ್ತೆ, ಇದು ಇನ್ನೂ ಚಿಕ್ಕದು. ನೋಡಿ, ಇದು ಬಂದು ಈ ರೀತಿಯಾಗಿದೆ. ನೋಡಿ, ಇದು ಈ ರೀತಿಯಾಗಿದೆ. ಇದನ್ನು ಬಂದು ನೀವು ಏನು ಮಾ ಇದು ಏನಕ್ಕೆ ಬರುತ್ತೆ ಕೆಲಸಕ್ಕೆ ಅಂದರೆ, ನಿಮ್ಮ ಶತ್ರುಗಳನ್ನ ಗಡಗಡ ನಡುಗಿಸುತ್ತೆ ಇದು. ಈ ವಸ್ತು ನಿಮ್ಮ ಶತ್ರುಗಳನ್ನ ಹತ್ರ ಬರೋದಕ್ಕೆ ಬಿಡೋದಿಲ್ಲ, ನಿಮ್ಮ ಶತ್ರುಗಳನ್ನ ದೂರ ಮಾಡುತ್ತೆ. ನಿಮ್ಮ ಶತ್ರುಗಳು ನಿಮ್ಮನ್ನು ತಾಕಕ್ಕಾಗೋದಿಲ್ಲ. ಇದನ್ನು ಒಂದು ಸ್ವಲ್ಪ ನೀವು ಯಾರನ್ನಾದರೂ ನಿಮ್ಮ ಶತ್ರುಗಳು ನಿಮ್ಮನ್ನು ಹೊಡೆಯಕ್ಕೆ ಬರ್ತಿದ್ದಾರೆ, ಬಡಿಯೋಕ್ಕೆ ಬರ್ತಿದ್ದಾರೆ, ನಿಮ್ಮ ಮೇಲೆ ಗಲಾಟೆ ಮಾಡ್ತಾರೆ, ನಿಮ್ಮ ಜಮೀನು ಮೇಲೆ ಓಡಾಡ್ತಾ ಇದ್ದಾರೆ, ನಿಮ್ಮನ್ನು ತೊಂದರೆ ಕೊಡೋಕ್ಕಿದ್ದಾರೆ ಅನ್ನೋಂಥವ್ರಿಗೆ ಈ ರೀತಿಯಾಗಿ ನೀವು ನೀವು ಅದ ಈ ಕಡ್ಡಿನ ತಗೊಂಡು ನಿಮ್ಮ ಶತ್ರುಗಳು ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೋ ಆ ತೊಂದರೆ ಕೊಡೋರಿಗೆ ನೀವೇನು ಮಾಡ್ತೀರಾ, ಇದರಲ್ಲಿ ಒಂದು ಸ್ವಲ್ಪ ಪೀಸನ್ನ ಕಟ್ ಮಾಡ್ಕೊಳ್ಳಿ. ಪೀಸ್ ಕಟ್ ಮಾಡಿಕೊಂಡು ತಾಯ್ತದಲ್ಲಿ ಹಾಕೊಳ್ಳಿ. ಅವರು ಹೆಸರು, ನಕ್ಷತ್ರ ಅವ್ರದ್ದೆಲ್ಲ ಒಂದು ಯಂತ್ರದಲ್ಲಿ ಬರ್ಕೊಂಡು, ಆ ಬರ್ಕೊಂಡು ಆದ ನಂತರ ನೀವು ಆ ಯಂತ್ರನ ಹಾಕ್ಬಿಟ್ಟು ಒಂದು ತಾಯ್ತೆ ಒಳಗೆ ಇದನ್ನು ಕಟ್ ಮಾಡಿ ಸ್ವಲ್ಪ ಪೀಸ್ನ ಹಾಕ್ಕೊಂಡು ನೀವು ಕಟ್ಕೊಳ್ಳಿ. ನಿಮ್ಮ ಸುದ್ದಿಗೆ ನೂರು ಜನ ಬಂದರೂ ನಿಮ್ಮ ಹತ್ರಕ್ಕೆ ಬರೋದಿಲ್ಲ. ಆ ರೀತಿಯಾದಂಥ ಇದು ಬಾಯ್ಕಟ್ಟಾಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಮತ್ತು ದೇವಸ್ಥಾನಗಳಿಗೂ ಹೇಳಿದ್ದೀನಲ್ಲ, ದೇವಸ್ಥಾನಗಳೇನು ಕೂಡ ನಾಲ್ಕು ಮೂಲೆಗಳಿಗೂ ಕೂಡ ಇದನ್ನು ಪೂಜೆ ಮಾಡಿ, ನಾಲ್ಕು ಮೂಲೆಗಳು ಬರೋಂಥ ಸ್ಥಳದಲ್ಲಿ ತಲೆಬಾಗ್ಲಲ್ಲಿನೂ ಕೂಡ ನೀವು ಇದನ್ನು ಕಟ್ಟಿದ್ರೆ ಅಂದರೆ ತಲೆಬಾಗ್ಲಲ್ಲಿ ಬೇಡ, ನಾಲ್ಕು ಮೂಲೆಗೂ ಕಟ್ಟಿ. ಕಟ್ಟಿಬಿಟ್ಟಾದ ನಂತರ ಇದನ್ನು ನೀವು ನಿಮ್ಮ ಶತ್ರುಗಳು ಏನೇ ಮಾಡಿದ್ರು ನೀವು ಅಲ್ಲಿ ಬರಿಬೇಕು. ನಮ್ಮ ಶತ್ರುಗಳು ಯಾರೇ ದೇವಸ್ಥಾನದಲ್ಲಿ ಬಂದು ನಮಗೆ ರಿವರ್ಸ್ ಮಾಡೋಕ್ಕೆ ಬಂದಿದ್ದರೆ, ತೊಂದರೆ ಕೊಡೋಕ್ಕೆ ಬಂದಿದ್ದರೆ ಅವ್ರಿಗೆ ರಿವರ್ಸ್ ಹೊಡಿಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ತಾಯ್ತನಲ್ಲಿ ಬರಿಬೇಕು. ಅವ್ರ ಹೆಸರು, ನಿಮ್ಗೆ ಯಾರ್ಯಾರು ಶತ್ರುಗಳಿದ್ದಾರೋ ಅವ್ರ ಹೆಸರನ್ನೆಲ್ಲ ಈ ಕಡ್ಡಿನಲ್ಲಿ ಸುತ್ತಬಿಟ್ಟು ನೋಡಿ, ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಿಕೊಂಡು ಆ ಕಡ್ಡಿಗೆ ಸುತ್ತಬಿಟ್ಟು ನಿಮ್ಮ ಶತ್ರುಗಳ ಹೆಸರನ್ನೆಲ್ಲ ಕ ಅದಕ್ಕೆ ಸುತ್ತಬಿಟ್ಟು ನೀವು ತಾಯ್ತೆ ಒಳಗೆ ಹಾಕ್ಬಿಟ್ಟು ನೀವು ಒಂದು ಕುಡಿಕೆಯನ್ನೆಲ್ಲೋ ಒಂದು ಚೊಂಬನೆಲ್ಲೋ ಹಾಕ್ಬಿಟ್ಟು ಮೂ ಬಾ ದೇವಸ್ಥಾನಕ್ಕೆ ನಾಲ್ಕು ಮೂಲೆಗಳಲ್ಲಿ ಸೇರಿಸ್ಬಿಟ್ರಿ ಅಂದರೆ ನಿಮ್ಮ ಶತ್ರುಗಳನ್ನ ಗರ್ಗಸ ಹೆಂಗೆ ಕುಯ್ತೈತೋ ಆ ಥರ ಅವ್ರಿಗೆ ಕಷ್ಟದಲ್ಲಿ ಸರ್ಮಾಲೆ ಆಗುತ್ತೆ. ಆದರೆ ಧರ್ಮ ಕರ್ಮ ಅನ್ನೋದಿರುತ್ತೆ, ಸುಮ್ಮ ಸುಮ್ಮನೆ ಎಲ್ಲರಿಗೂ ಆಗೋದಿಲ್ಲ. ನಿಮ್ಗೆ ನಿಜವಾಗ್ಲೂ ತೊಂದರೆ ಕೊಟ್ಟಿದ್ರೆ ಅವ್ರು ನಿಜವಾಗ್ಲೂ ಕಷ್ಟ ಅನುಭವಿಸ್ತಾರೆ, ಸುಳ್ಳು ಸುಳ್ಳಾದರೆ ಅದು ಆಗೋದಿಲ್ಲ. ಅದರಿಂದ ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ ಪ್ರಿಯೋಷಕರೇ. ಇದು ಅಂತ ಒಂದು ಅದ್ಭುತವಾದ ಅಂತ ಒಂದು ಮೂಲಿಕೆ ಇದು. ಮತ್ತು ಆಫೀಸ್ಗಳಲ್ಲಿ ನಿಮಗೆ ತೊಂದರೆ ಕೊಡ್ತಿದ್ರೆ ಬಾಸು, ಮತ್ತು ನಿಮ್ಮ ಫ್ರೆ ಫ್ರೆಂಡ್ಶಿಪ್ಗಳಲ್ಲಿ ನಿಮಗೆ ರಿಯಲ್ ಎಸ್ಟೇಟ್ ಮಾಡುವಾಗ ಅಲ್ಲಿ ನಿಮಗೆ ತೊಂದರೆ ಕೊಡೋವಂಥವ್ರು ಅಂಥವ್ರದ್ದೆಲ್ಲ ಇದನ್ನು ಸರಿ ಮಾಡುತ್ತೆ. ಅವರು ನಿಮ್ಮ ಸುದ್ದಿಗೆ ಬರೋದಿಲ್ಲ, ಯಾರೂ ನಿಮ್ಮ ಸುದ್ದಿಗೆ ಬರಲ್ಲ ಅಂತ ಒಂದು ಅದ್ಭುತ. ಗಂಡ ಹೆಂಡತಿ ಸಮಸ್ಯೆ, ಗಂಡ ಯಾವಾಗೂ ನಿಮ್ಗೆ ತೊಂದರೆ ಕೊಡ್ತಾ ಇರ್ತಾನೆ, ಮಗ ಯಾವ ಮಕ್ಕಳು ಯಾವಾಗೂ ತೊಂದರೆ ಕೊಡ್ತಾ ಇರ್ತಾರೆ, ಅಂಥವ್ರದ್ದೆಲ್ಲ ಇದು ಸಮಸ್ಯೆ ಸರಿ ಮಾಡುತ್ತೆ. ಇದು ಮನೆ ಕುಟುಂಬನ ಕಾಪಾಡುತ್ತೆ. ಇನ್ನು ಇದರಲ್ಲಿ ನೂರಾರು ರೀತಿಯಲ್ಲಿ ಇದ್ದಾವೆ, ನಾನು ಇಷ್ಟೊಂದು ಹೇಳೋಕ್ಕಾಗಲ್ಲ, ತುಂಬ ಲೆಂತ್ ಆಗೋಗಿದೆ. ಅದರಿಂದ ಇದನ್ನು ಒಂದು ನಿಮಗೆ ತೋರ್ಸೋಕ್ಕೋಸ್ಕರ ಮತ್ತು ಇದನ್ನು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇಂಥ ಮೂಲಿಕೆಗಳ ವಿಧ ವಿಧದಲ್ಲಿ ನಿಮಗೆ ತಿಳಿಸ್ಕೊಂಬರ್ತೀನಿ. ನೀವು ಹೆಚ್ಚೆಚ್ಚಾದಂಥ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ.